ಸ್ನೇಹಿತರಲ್ಲಿ ನಮಸ್ಕರಿಸುತ್ತಾ, ಈಗಾಗಲೇ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಚರ್ಚೆಯಲ್ಲಿದ್ದು, ಕೊನೆಯದಾಗಿ ನಾಗಮೋಹನ್ ದಾಸ್ ಅವರ ಮಧ್ಯಂತರ ವರದಿ ಆದ ನಂತರ ಸರ್ಕಾರ ಮತ್ತು ದತ್ತಾಂಶವನ್ನು, ಅಂಕಸಂಖ್ಯೆಗಳನ್ನು ಲೆಕ್ಕ ಹಾಕಿ ಇವತ್ತು ಆ ಜಾತಿ ನೂರ ಎರಡು ಜಾತಿ ಸಮಾಜದ ಜನಸಂಖ್ಯೆಯನ್ನು ಒಂದು ಕಡೆ ಸರಿಯಾದ ರೀತಿಯಲ್ಲಿ ಮಾಡಬೇಕಂತ ಇವತ್ತು ಕರ್ನಾಟಕ ಸರ್ಕಾರ ಏನು ಆದೇಶ ಮಾಡಿದೆ, ಅದಕ್ಕೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ, ನಮ್ಮ ಸ್ನೇಹಿತರು ಹೇಳಿದಂತೆ ಈಗಾಗಲೇ ರಾಜ್ಯದಾದ್ಯಂತ ನಾವು ಛಲವಾದಿಗಳು ಮತ್ತು ನಮ್ಮ ರಾಜ್ಯ ಜಿಲ್ಲೆದ ರಾಯಚೂರು ಜಿಲ್ಲೆದ ಛಲವಾದಿಗಳು ಈಗಾಗಲೇ ಸುಮಾರು ಹದಿನೆಂಟು ಉಪಜಾತಿಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ. ಹದಿನೆಂಟು ಉಪಜಾತಿಯಲ್ಲಿ ಗೊಂದಲ ಬೇಡ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಬೇಗಾರ, ಮಾಲ, ಒಲಿಯ ಅನ್ನತಕ್ಕಂಥ ಪದಗಳಿದೆ. ಅದರ ಮುಂದಾಗಿ ಯಾವುದೇ ಒಂದು ದಾಸರು ಇರ್ಬೋದು, ಇವತ್ತು ದಾಸರು ಬರ್ತಾರೆ, ಇವತ್ತು ಚನ್ನದಾಸರಾಗಿರ್ಬೋದು, ಮಾಲದಾಸರಾಗಿರ್ಬೋದು, ಇವತ್ತು ಎಲ್ಲ ದಾಸರು ಸಹ ಇವತ್ತು ಮಾಲಾ ಸರ್ಟಿಫಿಕೇಟ್ ಇದ್ದಾವೆ ಎಲ್ಲರಿಗೂ. ನಾವು ಅವರಲ್ಲೇ ನಮ್ಮ ಸಮಾಜ ಜನಾಂಗದಲ್ಲಿ ಕೇಳೋದು ಇಷ್ಟು ಇಷ್ಟು ಜಾತಿ ಸಮಾಜದಲ್ಲಿ ನಿಮ್ಮ ನಿಮ್ಮ ಜಾತಿ ಬರ್ಸೋದು ಪರವಾಗಿಲ್ಲ. ಅದ್ರ ಮುಂದುಗಡೆ ಇವತ್ತು ನಾವು ಬಲಗೈ ಕಾಲಮ್ ಅಂತ ಇದೆ, ಅದರಲ್ಲಿ ಬಲಗೈ ಅಂತ ಬರೆಸಿದ್ರೆ ನಮ್ಮ ಜನಸಂಖ್ಯೆ ಒಂದು ಕಡೆ ಬರ್ತದನ್ನಂತ ಒಂದು ಉದ್ದೇಶದಿಂದ ಇವತ್ತು ನಾವು ಎಲ್ಲ ಸ್ನೇಹಿತರು ಸೇರಿಕೊಂಡು ಇವತ್ತು ಮಾನ್ವಿ ತಾಲೂಕು ಬಲಗೈ ಸಮಾಜದವರು ನಾವು ಒಂದು ಕಡೆ ಸೇರಿ ಇವತ್ತು ಟಿವಿ ಮಾಧ್ಯಮದ ಮುಖಾಂತರ ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಇವತ್ತು ಕರ್ನಾಟಕ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ ನಮ್ಮ ಹೋರಾಟಕ್ಕೆ. ಇವತ್ತು ನಾವು ಸಹ ಇವತ್ತು ಮೂವತ್ತು ವರ್ಷಗಳಿಂದ ನಾವು ಭಾಗಿಯಾಗಿದ್ದೀವಿ ಹೋರಾಟದಲ್ಲಿ. ಯಾರೋ ಒಬ್ರು ಇವತ್ತು ಇವತ್ತು ನಾವು ಕೇಳೋದು ಎರಡೇ ಜಾತಿಗಳು, ಹಕ್ಕು ಕೇಳೋದು ಎರಡು ಜಾತಿ. ಎರಡು ಜಾತಿಯಲ್ಲಿ ನಮ್ಮ ಸೋದರರಾಗಿರ್ತಕ್ಕಂಥ, ಅಣ್ಣತಮ್ಮರಾಗಿರ್ತಕ್ಕಂಥ ಮಾದಿಗ ಸಮುದಾಯದವರು ಹೆಚ್ಚೆಚ್ಚಿಗೆ ಹೋರಾಟ ಮಾಡಿರ್ಬೋದು ನನ್ನ ಅನಿಸಿಕೆ. ಆದರೂ ನಾವು ಯಾವ ವಿರುದ್ಧವೇ ಯಾವುದೇ ಹೋರಾಟ ಇಲ್ಲ ನಮ್ದು. ಇವತ್ತು ನಾವು ಕೇಳೋದು ಇಷ್ಟೇ, ನಮ್ಮ ಹಕ್ಕನ್ನು ಕೇಳ್ತೀವಿ, ನಮ್ಮ ಜನಸಂಖ್ಯೆದ ಹಕ್ಕು, ಯಾವುದೇ ಗೊಂದಲ ಬೇಡ ಇದರಲ್ಲಿ. ನಮ್ಮ ಸಮಾಜದವರಲ್ಲಿ ಇಷ್ಟೇ ಹೇಳೋದು ನಾನು ಮನವಿ ಮಾಡ್ತಾ ಇದ್ದೀನಿ. ರಾಜಕೀಯ ಮುಖಂಡರಾಗಿರ್ಬೋದು, ಯಾವುದೇ ಪಕ್ಷದಲ್ಲಿ, ಯಾವುದೇ ಯುವದ ಸಂಘಟನೆ, ದಲಿತ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಮಾಜದವರಾಗಿರ್ಬೋದು, ಎಲ್ಲ ರಂಗದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಛಲವಾದಿ ಆಗಿರ್ಬೋದು ಮತ್ತು ಕರ್ನಾಟಕ ಛಲವಾದಿ ಮಹಾಸಭಾ ಆಗಿರ್ಬೋದು, ಇನ್ನಿತರ ಮಾಲಾ ಸಂಘ ಸಂಸ್ಥೆಗಳಾಗಿರ್ಬೋದು, ಯಾವುದೇ ನಮ್ಮ ಬಲಗೈ ಸಮಾಜದವರು ಎಲ್ಲೇ ಕೆಲಸ ಮಾಡಿದ್ರು ಇವತ್ತು ನಮ್ಮ ಕೇರಿಗೆ ಹೋಗಿ ಒಂದು ನಮ್ಮ ಜನಾಂಗ ಇದ್ದಲ್ಲಿ ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಮಾಧ್ಯಮದ ಮೂಲಕ ನಾನು ಅವರಲ್ಲೇ ಮಾಡೋ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಗೆ ಎಲ್ಲರಿಗೂ ನಮ್ಮ ಸ್ನೇಹಿತರಿಗೂ ವಂದಿಸುತ್ತಾ ಮತ್ತು ಅದೇ ರೀತಿ ಮಾಧ್ಯಮದ ಟಿವಿ ಮಾಧ್ಯಮದ ಸ್ನೇಹಿತರಿಗೂ ವಂದಿಸುತ್ತಾ ನಾನು ಎರಡು ಮಾತು.
ಒಂದು ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂತಂದರೆ, ಈ ಒಳ ಮೀಸಲಾತಿ ಜಾರಿಗೊಳಿಸುವಂಥ ವಿಚಾರದಲ್ಲಿ ಸರ್ಕಾರ ಮೊನ್ನೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಮಧ್ಯಂತರ ವರದಿ ಆಧಾರದ ಮೇಲೆ ಏನು ಆಯಾ ಜಾತಿಗಳ ಒಂದು ಅಂಕಿ ಸಂಖ್ಯೆಗಳನ್ನು ಕ್ರೋಢೀಕರಣ ಮಾಡಲಿಕ್ಕೆ ಅಥವಾ ಪುನಃ ಸರ್ವೆ ಮಾಡಿ ಈ ಒಳ ಮೀಸಲಾತಿಯಲ್ಲಿ ಬರುವಂಥ ಎಲ್ಲ ಜಾತಿಗಳ ಒಂದು ಅಂಕಿ ಸಂಖ್ಯೆಗಳ ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡಿದೆ. ಆ ಆದೇಶದ ಪ್ರಕಾರ ಈಗೇನು ಅಧಿಕಾರಿಗಳು ಪ್ರತಿಯೊಂದು ಹಳ್ಳಿ ಮತ್ತು ಓಣಿಗಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಏನು ಸರ್ವೆ ಮಾಡ್ತಾ ಇದಾರೆ, ಆ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಛಲವಾದಿ ಸಮಾಜದ ಬಂಧುಗಳು ಬಹಳ ಮುಂಜಾಗ್ರತೆ ವಹಿಸಿಕೊಂಡು ಮನೆಗೆ ಬಂದಂಥ ಅಧಿಕಾರಿಗಳಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನ ಕೊಟ್ಟು, ಅದರಲ್ಲಿ ಈ ಭಾಗದಲ್ಲಿ ಏನೋ ನಾವು ಈ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಏನೋ ನಮ್ಮ ಛಲವಾದಿ ಜನಾಂಗವನ್ನ ಛಲವಾದಿ ಮತ್ತು ವಲಯ, ಬೇಗಾರ, ಮಾಲ ಮತ್ತು ಬೇರೆ ಬೇರೆ ಜಾತಿ ಉಪಜಾತಿ ಹೆಸರಿನಲ್ಲಿ ಕರಿತಾ ಇದ್ದಾರೆ. ಸೊ ಅದನ್ನ ನಾವೇನ್ ಮಾಡಿದ್ರೆ ಸ್ಪಷ್ಟವಾಗಿ ಈಗಾಗಲೇ ನಮ್ಮ ನಮ್ಮ ದಾಖಲಾತಿಗಳಲ್ಲಿ ಏನು ನಾವು ನಮೂದು ಮಾಡಿದ್ವಿ, ಅದನ್ನ ನಮೂದು ಮಾಡೋದ್ರ ಜೊತೆಗೆ ಬ್ರಾಕೆಟ್ ಅಲ್ಲಿ ಬಲಗೈ ಅಂತ ಬರ್ಸ್ಬೇಕು. ಬಲಗೈ ಅಂತ ಬರ್ಸಿದ್ರೆ ಒಂದೇ ಜಾತಿ ಅಂತೇಳಿ ಕನ್ಸಿಡರ್ ಆಗುತ್ತೆ. ಆ ಕಾರಣಕ್ಕಾಗಿ ನಾವೆಲ್ಲ ಜಾಗೃತರಾಗಿ ಅದನ್ನ ಸರ್ವೆ ಸಮಯದಲ್ಲಿ ಇದನ್ನ ಬಹಳ ಆ ಜವಾಬ್ದಾರಿಯಿಂದ ನಿರ್ವಹಿಸ್ಬೇಕಾಗ್ತದೆ. ಬರೀ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಅವರು ಅದೇ ಸ್ಪಂದನೆ ಮಾಡಿ ಮನೆ ಮನೆಗೆ ಹೋಗಿ ಎಲ್ಲರ ಮನೆಯಲ್ಲಿರುವ ಸದಸ್ಯರ ಒಂದು ಹೆಸರನ್ನ ತಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ. ಸೊ ಅದರಲ್ಲಿ ಅಧಿಕಾರಿಗಳಲ್ಲಿ ನಾವು ಮನವಿ ಏನಂತಂದ್ರೆ, ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಪ್ರತಿಯೊಂದು ಮನೆಯಲ್ಲಿ ಆ ಎಷ್ಟು ಜನ ಇದ್ದಾರೆ ಅವರೆಲ್ಲರ ಒಂದು ಜಾತಿ ಏನಿದೆ ಸ್ಪಷ್ಟವಾಗಿ ನಾವು ನಮ್ಮ ನಮ್ಮ ಈಗಾಗಲೇ ಏನು ಬರ್ಸಿದೀವಿ, ಛಲವಾದಿ, ವಲಯ, ಮಾಲ ಅಂತೇನು ಬರ್ಸಿದೀವಿ, ಅದನ್ನ ಬರ್ಸಿ ಬ್ರಾಕೆಟ್ ಅಲ್ಲಿ ಬಲಗೈ ಅಂತ ಬರ್ಸ್ಬೇಕು. ಅಂದ್ರೆ ಅವಾಗ ಮಾತ್ರ ನಮ್ಮ ಸಮುದಾಯದ ಜನಸಂಖ್ಯೆ ಸ್ಪಷ್ಟವಾಗಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಆ ಜನಸಂಖ್ಯೆ ಆಧಾರದ ಮೇಲೆ ನಮ್ಗೆ ಎಷ್ಟು ಪರ್ಸೆಂಟೇಜು ಅಥವಾ ಶೇಕಡ ಎಷ್ಟು ಮೀಸಲಾತಿ ನಮ್ಗೆ ಸಿಗ್ಬೇಕಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಎಲ್ಲ ನಮ್ಮ ತಾಲೂಕಾ ಅಥವಾ ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಛಲವಾದಿ ಬಂಧುಗಳು ಇದನ್ನ ಬಹಳ ಜವಾಬ್ದಾರಿಯಿಂದ ತೆಗೆದುಕೊಂಡು ಸರ್ವೆ ಕಾರ್ಯದಲ್ಲಿ ಪಾಲ್ಗೊಳ್ಳಲು ನಾವು ಈ ಪತ್ರಿಕಾಗೋಷ್ಠಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತುಗಳನ್ನು.